ನಿನ್ನ ಹೆಸರೇನು?
ಸಾತ್ವಿಕ್.
ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು?
ಶಿವ.
ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು?
ಸೂಚನಾ ಫಲಕ, ಭಿತ್ತಿಪತ್ರ.
ಕಂಸಾಳೆ ಎಂದರೇನು?
ಕಂಚಿನ ತಾಳ.
ಕಾಡಿನ ರಾಜ ಯಾರು?
ಸಿಂಹ.
ಸಳನಿಗೆ ಹೊಯ್ಸಳ ಎಂದು ಯಾರು ಹೇಳಿದರು?
ಗುರುಗಳು.
ಬೇಸಿಗೆಯಲ್ಲಿ ಕಪ್ಪೆ ಎಲ್ಲಿ ವಾಸ ಮಾಡುತ್ತದೆ?
ನೆಲದ ಒಳಗೆ.
ಕಿಶೋರ ಅಳುವ ಸದ್ದಿಗೆ ಯಾರು ಹೊರಗೆ ಬಂದರು?
ಕಿಶೋರನ ಅಜ್ಜ.
ಬೆಟ್ಟದಾಚೆ ತ ಡ್ಯಾಶ್.
ಬೆಳೆದು ನಿಂತನು.
ಆತುರ ಈ ಪದದ ಅರ್ಥ?
ಅವಸರ.
ನಯನ ಈ ಪದದ ಅರ್ಥ?
ಕಣ್ಣು.
ಅಂದ ಈ ಪದದ ಅರ್ಥ?
ಅರಡು ಅರಡ.
ಧರೆ ಈ ಪದದ ಅರ್ಥ?
ಭೂಮಿ.
ಸೋಸು ಈ ಪದದ ಅರ್ಥ?
ಕ ಅರ ಅರಡ.
ಚಂದಿರ ಈ ಪದದ ಸಮಾನಾರ್ಥಕ ಪದ ಹೇಳಿ.
ಚಂದ್ರ ಶಶಿ.
ಕೊರಳು ಈ ಪದದ ಸಮಾನಾರ್ಥಕ ಪದ.
ಏನಕ್ಕ?
ಕೊರಳು ಈ ಪದದ ಸಮಾನಾರ್ಥಕ ಪದ. ಒಂದು ಒಳಾಂಗಣ ಆಟ ಹೇಳಿ.
ಆನೆಕಲ್ಲು.
ಕಪ್ಪೆ ಗೆಳೆಯ ಯಾರು?
ರೈತ.
ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ?
ಮೂಡಿಗೆರೆ ತಾಲೂಕಿನ.
ಲಾಂಛನ ಈ ಪದದ ಸಮಾನಾರ್ಥಕ ಪದ.
ಮುದ್ರೆ.
ಆಜ್ಞೆ ಈ ಪದದ ಸಮಾನಾರ್ಥಕ ಪದ.
ಅಪ್ಪಣೆ.
ನಿನ್ನ ಹೆಸರೇನು?
ಬಸಮ್ಮ.
ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು?
ಶಿವ.
ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು?
ಸೂಚನಾ ಫಲಕವನ್ನು, ಭಿತ್ತಿಪತ್ರಗಳನ್ನು.
ಕಂಸಾಳೆ ಎಂದರೇನು?
ಕಂಚಿನ ತಾಳ.
ಕಾಡಿನ ರಾಜ ಯಾರು?
ಸಿಂಹ.
ಸಳನಿಗೆ ಹೊಯ್ಸಳ ಎಂದು ಯಾರು ಹೇಳಿದರು?
ಗುರುಗಳು.
ಬೇಸಿಗೆಯಲ್ಲಿ ಕಪ್ಪೆ ಎಲ್ಲಿ ವಾಸ ಮಾಡುತ್ತದೆ?
ನೆಲದ ಒಳಗೆ.
ಕಿಶೋರ ಅಳುವ ಸದ್ದಿಗೆ ಯಾರು ಹೊರಗೆ ಬಂದರು?
ಕಿಶೋರನ ಅಜ್ಜ.
ಬೆಟ್ಟದಾಚೆ ತಾ ಡ್ಯಾಶ್.
ಬೆಳೆದು ನಿಂತನು.
ಆತುರ ಈ ಪದದ ಅರ್ಥ?
ಅವಸರ.
ನಯನ ಈ ಪದದ ಅರ್ಥ?
ಕಣ್ಣು.
ಅಂಧ ಈ ಪದದ ಅರ್ಥ?
ಕುರುಡ.
ಧರೆ ಈ ಪದದ ಅರ್ಥ?
ಭೂಮಿ.
ಸೋಸು ಈ ಪದದ ಅರ್ಥ?
ಹರಡು.
ಚಂದಿರ ಈ ಪದದ ಸಮಾನಾರ್ಥಕ ಪದ ಹೇಳಿ.
ಚಂದ್ರಶಶಿ.
ಕೊರಳು ಈ ಪದದ ಸಮಾನಾರ್ಥಕ ಪದ ಹೇಳಿ.
ಕುತ್ತಿಗೆ.
ಒಂದು ಒಳಾಂಗಣ ಆಟ ಹೇಳಿ.
ಆಣೆಕಲ್ಲು.
ಕಪ್ಪೆಯ ಗೆಳೆಯ ಯಾರು?
ರೈತ.
ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ?
ಮೂಡಿಗೆರೆ ತಾಲೂಕಿನಲ್ಲಿದೆ.
ಲಾಂಛನ ಈ ಪದದ ಸಮಾನಾರ್ಥಕ ಪದ ಹೇಳಿ.
ಮುದ್ರೆ.
ಆಜ್ಞೆ ಈ ಪದದ ಸಮಾನಾರ್ಥಕ ಪದ ಹೇಳಿ.
ಏನು?
ಆಜ್ಞೆ ಈ ಪದದ ಸಮಾನಾರ್ಥಕ ಪದ.
ಅಪ್ಪಣೆ.
ನಿನ್ನ ಹೆಸರೇನು?
ತೆಹರಿ.
ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು?
ಶಿವ.
ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು?
ಸೂಚನಾ ಫಲಕವನ್ನು ಅಥವಾ ಭಿತ್ತಿಪತ್ರಗಳನ್ನು.
ಕಂಸಾಳೆ ಎಂದರೇನು?
ಕಂಚಿನ ತಾಳ.
ಕಾಡಿನ ರಾಜ ಯಾರು?
ಸಿಂಹ.
ಸಳನಿಗೆ ಹೊಯ್ಸಳ ಎಂದು ಯಾರು ಕರೆದರು?
ಗುರುಗಳು.
ಬೇಸಿಗೆಯಲ್ಲಿ ಕಪ್ಪೆ ಎಲ್ಲಿ ವಾಸ ಮಾಡುತ್ತದೆ?
ನೆಲದ ಒಳಗೆ.
ಕಿಶೋರ ಅಳುವ ಸದ್ದಿಗೆ ಯಾರು ಹೊರಗೆ ಬಂದರು?
ಕಿಶೋರನ ಅಜ್ಜ.
ಬೆಟ್ಟದಾಚೆ ತಾ ಡ್ಯಾಶ್.
ತಾ ಬೆಳೆದು ನಿಂತನು.
ಆತುರ ಈ ಪದದ ಅರ್ಥ?
ಅವಸರ.
ನಯನ ಈ ಪದದ ಅರ್ಥ?
ಕಣ್ಣು.
ಅಂಧ ಈ ಪದದ ಅರ್ಥ?
ಕುರುಡ.
ಧರೆ ಈ ಪದದ ಅರ್ಥ?
ಭೂಮಿ.
ಸೋಸು ಈ ಪದದ ಅರ್ಥ?
ಹರಡು.
ಚಂದಿರ ಈ ಪದದ ಸಮಾನಾರ್ಥಕ ಪದ ಹೇಳಿ.
ಚಂದ್ರಶಶಿ.
ಕೊರಳು ಈ ಪದದ ಸಮಾನಾರ್ಥಕ ಪದ ಹೇಳಿ.
ಕುತ್ತಿಗೆ.
ಒಂದು ಒಳಾಂಗಣ ಆಟ ಹೇಳಿ.
ಆನೆಕಲ್ಲು.
ಕಪ್ಪೆಯ ಗೆಳೆಯ ಯಾರು?
ರೈತ.
ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ?
ಮೂಡಿಗೆರೆ ತಾಲೂಕಿನಲ್ಲಿದೆ.
ಲಾಂಛನ ಈ ಪದದ ಸಮಾನಾರ್ಥಕ ಪದ ಹೇಳಿ.
ಮುದ್ರೆ.
ಆಜ್ಞೆ ಈ ಪದದ ಸಮಾನಾರ್ಥಕ ಪದ ಹೇಳಿ.
ಅಪ್ಪಣೆ.
ನಿನ್ನ ಹೆಸರೇನು?
ಮಲ್ಲಿಕಾರ್ಜುನ.
ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು?
ಶಿವ.
ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು?
ಶೂ.
ಕಂಸಾಳೆ ಎಂದರೇನು?
ಕಂಚಿನ ತಾಳೆ.
ಕಾಡಿನ ರಾಜ ಯಾರು?
ಸಿಂಹ.
ಸಳನಿಗೆ ಹೊಯ್ಸಳ ಎಂದು ಯಾರು ಹೇಳಿದರು? ಬೇಸಿಗೆಯಲ್ಲಿ ಕಪ್ಪೆ ಎಲ್ಲಿ ವಾಸ ಮಾಡುತ್ತದೆ?
ನೆಲದ ಒಳಗೆ.
ಕಿಶೋರ ಅಳುವ ಸದ್ದಿಗೆ ಯಾರು ಹೊರಗೆ ಬಂದರು?
ಕಿಶೋರನ ಅಜ್ಜ.
ಬೆಟ್ಟದಾಚೆ ತಾ ಡ್ಯಾಶ್.
ಬೆಳೆದು ನಿಂತನು.
ಆತುರ ಈ ಪದದ ಅರ್ಥ? ನಯನ ಈ ಪದದ ಅರ್ಥ? ಅಂಧ ಈ ಪದದ ಅರ್ಥ?
ಕುರುಡ.
ಧರೆ ಈ ಪದದ ಅರ್ಥ?
ಭೂಮಿ.
ಸೋಸು ಈ ಪದದ ಅರ್ಥ?
ಹರಡು.
ಚಂದಿರ ಈ ಪದದ ಸಮಾನಾರ್ಥಕ ಪದ ಹೇಳಿ.
ಚಂದ್ರ ಶಶಿ.
ಕೊರಳು ಈ ಪದದ ಸಮಾನಾರ್ಥಕ ಪದ ಹೇಳಿ.
ಕುತ್ತಿಗೆ.
ಒಂದು ಒಳಾಂಗಣ ಆಟ ಹೇಳಿ.
ಆನೆಕಲ್ಲು.
ಕಪ್ಪೆಯ ಗೆಳೆಯ ಯಾರು?
ರೈತ.
ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ?
ಮಂದಿ.
ಲಾಂಛನ ಈ ಪದದ ಅರ್ಥ? ಆಜ್ಞೆ ಈ ಪದದ ಅರ್ಥ?
ಅಪ್ಪಣೆ.
ನಿನ್ನ ಹೆಸರೇನು?
ಕಾರ್ತಿಕ್.
ಗಂಗೆ ಹರಿಯುವ ರಭಸವನ್ನು ತಡೆದವರು ಯಾರು?
ಶಿವ.
ಮಕ್ಕಳು ಮೊದಲು ಏನನ್ನು ಗಮನಿಸಬೇಕೆಂದು ಶಿಕ್ಷಕರು ಹೇಳಿದರು? ಕಂಸಾಳೆ ಎಂದರೇನು? ಕಾಡಿನ ರಾಜ ಯಾರು?
ಸಳನಿಗೆ ಹೊಯ್ಸಳ ಎಂದು ಯಾರು ಹೇಳುತ್ತಾರೆ? ಬೇಸಿಗೆಯಲ್ಲಿ ಕಪ್ಪೆ ಎಲ್ಲಿ ವಾಸ ಮಾಡುತ್ತದೆ?
ನೆಲದಲ್ಲಿ.
ಕಿಶೋರ ಅಳುವ ಸದ್ದಿಗೆ ಯಾರು ಹೊರಗೆ ಬಂದರು? ಬೆಟ್ಟದಾಚೆ ತಾ ಡ್ಯಾಶ್. ಆತುರ ಈ ಪದದ ಅರ್ಥ. ನಯನ ಈ ಪದದ ಅರ್ಥ. ಅಂಧ ಈ ಪದದ ಅರ್ಥ. ಧರೆ ಈ ಪದದ ಅರ್ಥ. ಸೋಸು ಈ ಪದದ ಅರ್ಥ. ಚಂದಿರ ಈ ಪದದ ಸಮಾನಾರ್ಥಕ ಪದ. ಕೊರಳು ಈ ಪದದ ಸಮಾನಾರ್ಥಕ ಪದ. ಒಂದು ಒಳಾಂಗಣ ಆಟ ಹೇಳಿ. ಕಪ್ಪೆಯ ಗೆಳೆಯ ಯಾರು?
ರಾಜ ಅಲ್ಲ, ರೈತ.
ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ? ಲಾಂಛನ ಈ ಪದದ ಸಮಾನಾರ್ಥಕ ಪದ. ಆಜ್ಞೆ ಈ ಪದದ ಸಮಾನಾರ್ಥಕ ಪದ. ನಿನ್ನ ಹೆಸರೇನು?
ಸನಾ.
ಜಯ ಈ ಪದದ ವಿರುದ್ಧಾರ್ಥಕ ಪದ.
ಅಪಜಯ.
ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ?
ಪರರಿಗೆ.
ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು?
ಯುದ್ಧಭೂಮಿ.
ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ.
ರೈಲು.
ಬಾವಿಯಲ್ಲಿ ಚಂದ್ರ ಈ ಪದ್ಯದ ಲೇಖಕರು ಯಾರು?
BM Sharma.
ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ?
ಸ್ವರಾಜ್ಯ.
ದುಡಿಮೆ ಈ ಪದದ ಅರ್ಥ.
ಕೆಲಸ.
ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಿತ್ತು?
ಕ್ಯಾಲಿಫರ್.
ತ್ರಿಪುರಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದವರು ಯಾರು?
ಕೋಗಿಲೆ, ಕೋತಿ, ತೋಳ.
ಕಂಪ್ಯೂಟರ್ ಈ ಪದದ ಸಮಾನಾರ್ಥಕ ಪದ.
ಗಣಕಯಂತ್ರ.
ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆ ಯಾರು?
ಕಿತ್ತೂರು ರಾಣಿ ಚೆನ್ನಮ್ಮ.
ಪಾಪದ ನೆಲೆಗಟ್ಟು ಯಾವುದು?
ಕೋಪ ಎಂಬುದು ಪಾಪದ ನೆಲೆಗಟ್ಟು.
ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು?
ದ್ರೋಣಾಚಾರ್ಯರು.
ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು?
ಶ್ರವಣ ಬೆಳಗೊಳಕ್ಕೆ.
ಪುಟ್ಟುವು ಎಳೆತ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ.
ಎಳೆತದ ರಭಸಕ್ಕೆ ಪುಟ್ಟುವು ಬಿದ್ದ.
ನಾರಾಯಣು ಕೂಗಿದ ಘೋಷಣೆ ಯಾವುದು?
ಬ್ರಿಟಿಷರ ಭಾರತ ಬಿಟ್ಟು ತೊಲಗಿ.
ಜನರನ್ನು ಸಲಹುವ ದಾತ ಯಾರು?
ರೈತ.
ಕಲಾಂ ಆತ್ಮಕಥನದ ಹೆಸರೇನು?
ಅಗ್ನಿಯ ರೆಕ್ಕೆಗಳು.
ನಿನ್ನ ಹೆಸರೇನು?
ಸಭಾ.
ಜಯ ಈ ಪದದ ವಿರುದ್ಧಾರ್ಥಕ ಪದ.
ಅಪಜಯ.
ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ?
ಪರರಿಗೆ.
ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು?
ಯುದ್ಧ ಭೂಮಿಯಲ್ಲಿ.
ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ.
ರೈಲು.
ಬಾವಿಯಲ್ಲಿ ಚಂದ್ರ ಈ ಪದ್ಯದ ಲೇಖಕರು ಯಾರು?
BM Sharma.
ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ?
ಸ್ವರಾಜ್ಯ.
ದುಡಿಮೆ ಈ ಪದದ ಅರ್ಥ.
ಕೆಲಸ.
ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು?
ಕ್ಯಾಲಿಫರ್.
ತ್ರಿಪುರರಾಗರಾಗಿ ಕಾರ್ಯನಿರ್ವಹಿಸುತ್ತಿದ್ದವರು ಯಾರು?
ಕೋಗಿಲೆ, ಕೋತಿ, ತೋಳ.
ಕಂಪ್ಯೂಟರ್ ಈ ಪದದ ಸಮಾನಾರ್ಥಕ ಪದ?
ಗಣಕಯಂತ್ರ.
ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆ ಯಾರು?
ಕಿತ್ತೂರು ರಾಣಿ ಚೆನ್ನಮ್ಮ.
ಪಾಪದ ನೆಲಗಟ್ಟು ಯಾವುದು?
ಕೋಪವೆಂಬುದು ಪಾಪದ ನೆಲಗಟ್ಟು.
ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು?
ದ್ರೋಣಾಚಾರ್ಯರು.
ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು?
ಶ್ರವಣ ಬೆಳಗೊಳಕ್ಕೆ.
ಪುಟ್ಟುವು ಎಳೆತದ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ. ಪುಟ್ಟುವು ಎಳೆತದ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ. ರಾಯಣ್ಣನು ಕೂಗಿದ ಘೋಷಣೆ ಯಾವುದು?
ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ.
ಜನರನ್ನು ಸಲಹುವ ದಾತ ಯಾರು?
ರೈತ.
ಕಲಾಂ ಆತ್ಮಕಥನದ ಹೆಸರೇನು?
ಅಗ್ನಿಯ ರೆಕ್ಕೆಗಳು.
ನಿನ್ನ ಹೆಸರೇನು?
ಪೂರ್ವಿ.
ಜಯ ಈ ಪದದ ವಿರುದ್ಧಾರ್ಥಕ ಪದ?
ಅಪಜಯ.
ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ?
ಪರರಿಗೆ.
ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು?
ಯುದ್ಧ ಭೂಮಿಯಲ್ಲಿ.
ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ.
ರೈಲು.
ಬಾವಿಯಲ್ಲಿ ಚಂದ್ರ ಈ ಪದ್ಯದ ಲೇಖಕರು ಯಾರು?
ಬಿ.ಎಂ. ಶರ್ಮಾ.
ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ?
ಸ್ವರಾಜ್ಯ.
ದುಡಿಮೆ ಈ ಪದದ ಅರ್ಥ?
ಕೆಲಸ.
ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು?
ಕ್ಯಾಲಿಫರ್.
ತ್ರಿಪುರರಾಗರಾಗಿ ಕಾರ್ಯನಿರ್ವಹಿಸುತ್ತಿದ್ದವರು ಯಾರು?
ಕೋಗಿಲೆ, ಕೋತಿ, ತೋಳ.
ಕಂಪ್ಯೂಟರ್ ಈ ಪದದ ಸಮಾನಾರ್ಥಕ ಪದ?
ಗಣಕಯಂತ್ರ.
ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆ ಯಾರು?
ಕಿತ್ತೂರಾಣಿ ಚೆನ್ನಮ್ಮ.
ಪಾಪದ ನೆಲಗಟ್ಟು ಯಾವುದು?
ಕೋಪವೆಂಬುದು ಪಾಪದ ನೆಲಗಟ್ಟು.
ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು?
ದ್ರೋಣಾಚಾರ್ಯರು.
ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾಗಿದ್ದರು?
ಶ್ರವಣ ಬೆಳಗೊಳಕ್ಕೆ.
ಪುಟ್ಟುವು ಎಳೆತದ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ.
ಎಳೆತದ ರಭಸಕ್ಕೆ ಪುಟ್ಟು ಬಿದ್ದ.
ನಾರಾಯಣನು ಕೂಗಿದ ಘೋಷಣೆ ಯಾವುದು?
ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ.
ಜನರನ್ನು ಸಲಹುವ ದಾತ ಯಾರು?
ರೈತ.
ಕಲಾಂ ಆತ್ಮಕಥನದ ಹೆಸರೇನು?
ಅಗ್ನಿಯ ರೆಕ್ಕೆಗಳು.
ನಿನ್ನ ಹೆಸರೇನು?
ಶಿಲ್ಪ.
ಜಯ ಈ ಪದದ ವಿರುದ್ಧಾರ್ಥಕ ಪದ?
ಅಪಜಯ.
ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ?
ಪರರಿಗೆ.
ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು? ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು?
ಯುದ್ಧ ಭೂಮಿ.
ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ.
ರೈಲು.
ಬಾವಿಯಲ್ಲಿ ಚಂದ್ರ ಈ ಪದ್ಯದ ಲೇಖಕರು ಯಾರು?
ಬಿ.ಎಂ. ಶರ್ಮಾ.
ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ?
ಸ್ವರಾಜ್ಯ.
ದುಡಿಮೆ ಈ ಪದದ ಅರ್ಥ?
ಕೆಲಸ.
ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು?
ರೋಗಿಗಳ
ತ್ರಿಪುರರಾಗರಾಗಿ ಕಾರ್ಯನಿರ್ವಹಿಸುತ್ತಿದ್ದವರು ಯಾರು?
ಕೋತಿ, ಕೋಗಿಲೆ, ತೋಳ.
ಕಂಪ್ಯೂಟರ್ ಈ ಪದದ ಸಮಾನಾರ್ಥಕ ಪದ.
ಗಣಕಯಂತ್ರ.
ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆ ಯಾರು?
ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ರಾಣಿ ಅಬ್ಬಕ್ಕ.
ಪಾಪದ ನೆಲೆಗಟ್ಟು ಯಾವುದು?
ಕೋಪ ಎಂಬುದು ಪಾಪದ ನೆಲೆಗಟ್ಟು.
ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು?
ದ್ರೋಣಾಚಾರ್ಯರಿಂದ.
ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು?
ಶ್ರವಣ ಬೆಳಗೊಳಕ್ಕೆ.
ಪುಟ್ಟುವು ಎಳೆತದ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ.
ಎಳೆತದ ರಭಸಕ್ಕೆ ಪುಟ್ಟವು ಬಿದ್ದು.
ನಾರಾಯಣನು ಕೂಗಿದ ಘೋಷಣೆ ಯಾವುದು?
ಬ್ರಿಟಿಷರ ಭಾರತ ಬಿಟ್ಟು ತೊಲಗಿ.
ಜನರನ್ನು ಸಲಹುವ ದಾತ ಯಾರು?
ರೈತ.
ಕಲಾಂ ಆತ್ಮಕಥನದ ಹೆಸರೇನು?
ಕಲಾಂ.
ಕಲಾಂ ಆತ್ಮಕಥನದ ಹೆಸರು.
ಕಲಾಂ.
ಕಲಾಂ ಆತ್ಮಕಥನದ ಹೆಸರೇನು? ನಿನ್ನ ಹೆಸರೇನು?
ರಜಿಯಾ.
ಜಯ ಈ ಪದದ ವಿರುದ್ಧಾರ್ಥಕ ಪದ.
ಅಪಜಯ.
ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ?
ಪರರಿಗೆ.
ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು?
ಯುದ್ಧ ಭೂಮಿಯಲ್ಲಿ.
ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ.
ರೈಲು.
ಬಾವಿಯಲ್ಲಿ ಚಂದ್ರ ಈ ಪದ್ಯದ ಲೇಖಕರು ಯಾರು?
BM Sharma.
ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ದುಡಿಮೆ ಈ ಪದದ ಅರ್ಥ.
ದುಡಿಮೆ ಕೆಲಸ.
ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು?
ಕಾಲಿಫ್ಲವರ್.
ತ್ರಿಪುರರಾಗರಾಗಿ ಕಾರ್ಯನಿರ್ವಹಿಸುತ್ತಿದ್ದವರು ಯಾರು?
ಕೋಗಿಲೆ, ಕೋತಿ.
ಕಂಪ್ಯೂಟರ್ ಈ ಪದದ ಸಮಾನಾರ್ಥಕ ಪದ.
ಗಣಕಯಂತ್ರ.
ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆ ಯಾರು?
ಕಿತ್ತೂರಾಣಿ ಚೆನ್ನಮ್ಮ.
ಪಾಪದ ನೆಲಗಟ್ಟು ಯಾವುದು?
ಕೋಪ ಎಂಬುದು ಪಾಪದ ನೆಲೆಗಟ್ಟು.
ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು?
ದ್ರೋಣಾಚಾರ್ಯರು.
ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಪುಟ್ಟುವು ಎಳೆತದ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ.
ಎಳ್ಳು ಎಳೆತ ರಭಸ ಪುಟ್ಟು ಬಿದ್ದ.
ನಾರಾಯಣನು ಕೂಗಿದ ಘೋಷಣೆ ಯಾವುದು?
ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ.
ಜನರನ್ನು ಸಲಹುವ ದಾತ ಯಾರು?
ರೈತ.
ಕಲಾಂ ಆತ್ಮಕಥನದ ಹೆಸರೇನು?
ಅಗ್ನಿ.
ನಿನ್ನ ಹೆಸರೇನು?
ನಿಸಾರ್.
ಜಯ ಈ ಪದದ ವಿರುದ್ಧಾರ್ಥಕ ಪದ.
ಅಪಜಯ.
ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ?
ಪರರಿಗೆ.
ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು?
ದ್ರೋಣಾಚಾರ್ಯ.
ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ.
ರೈಲು.
ಬಾವಿಯಲ್ಲಿ ಚಂದ್ರ ಈ ಪದ್ಯದ ಲೇಖಕರು ಯಾರು? ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ದುಡಿಮೆ ಈ ಪದದ ಅರ್ಥ. ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ತ್ರಿಪುರಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದವರು ಯಾರು? ಕಂಪ್ಯೂಟರ್ ಈ ಪದದ ಸಮಾನಾರ್ಥಕ ಪದ.
ಗಣಕಯಂತ್ರ.
ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆ ಯಾರು? ಪಾಪದ ನೆಲಗಟ್ಟು ಯಾವುದು?
ಕೋಪ ಎಂಬುದು ಪಾಪದ.
ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು?
ದ್ರೋಣಾಚಾರ್ಯ.
ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು?
ಶ್ರವಣ ಬೆಳಗೊಳ.
ಪುಟ್ಟು ಎಳೆತದ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ.
ಎಳೆಸದ ರಭಸಕ್ಕೆ ಪುಟ್ಟು ಬಿದ್ದು.
ನಾರಾಯಣನು ಕೂಗಿದ ಘೋಷಣೆ ಯಾವುದು?
ಬ್ರಿಟಿಷರೇ ಭಾರತ ಬಿಟ್ಟು.
ಜನರನ್ನು ಸಲಹುವದಾತ ಯಾರು?
ರೈತ.
ಕಲಾಂ ಆತ್ಮಕಥನದ ಹೆಸರೇನು? ನಿನ್ನ ಹೆಸರೇನು?
ಅಫಾನ್.
ಜಯ ಈ ಪದದ ವಿರುದ್ಧಾರ್ಥಕ ಪದ. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ?
ಪರರಿಗೆ.
ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು? ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ.
ರೈಲು.
ಬಾವಿಯಲ್ಲಿ ಚಂದ್ರ ಈ ಪದ್ಯದ ಲೇಖಕರು ಯಾರು? ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ದುಡಿಮೆ ಈ ಪದದ ಅರ್ಥ. ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ತ್ರಿಪುರಗಾರರಾಗಿ ಕಾರ್ಯನಿರ್ವಹಿಸುತ್ತವರು ಯಾರು? ಕಂಪ್ಯೂಟರ್ ಈ ಪದದ ಸಮಾನಾರ್ಥಕ ಪದ.
ಗಣಕಯಂತ್ರ.
ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆ ಯಾರು?
ಕಿತ್ತೂರಾಣಿ ಚೆನ್ನಮ್ಮ.
ಪಾಪದ ನೆಲಗಟ್ಟು ಯಾವುದು?
ಕೋಪ ಕೋಪ.
ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು?
ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು?
ಜಾತ್ರೆ.
ಪುಟ್ಟುವು ಎಳೆತದ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ. ನಾರಾಯಣನು ಕೂಗಿದ ಘೋಷಣೆ ಯಾವುದು? ಜನರನ್ನು ಸಲಹುವ ದಾತ ಯಾರು? ಕಲಾಂ ಆತ್ಮಕಥನದ ಹೆಸರೇನು? ನಿನ್ನ ಹೆಸರೇನು?
ಅಯ.
ಜಯ ಈ ಪದದ ವಿರುದ್ಧಾರ್ಥಕ ಪದ?
ಅಪಜಯ.
ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ?
ಪರರಿಗೆ.
ಕೌರವರಿಗೂ ಪಾಂಡವರಿಗೂ ಎಲ್ಲಿ ಯುದ್ಧ ನಡೆಯಿತು? ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ.
ರೈಲು.
ಬಾವಿಯಲ್ಲಿ ಚಂದ್ರ ಪದ್ಯದ ಲೇಖಕರು ಯಾರು? ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ದುಡಿಮೆ ಈ ಪದದ ಅರ್ಥ? ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ತ್ರಿಪುರಗಾರರಾಗಿ ಕಾರ್ಯನಿರ್ವಹಿಸಿದವರು ಯಾರು? ಕಂಪ್ಯೂಟರ್ ಈ ಪದದ ಸಮಾನಾರ್ಥಕ ಪದ?
ಗಣಕ.
ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆ ಯಾರು?
ಕಿತ್ತೂರು ರಾಣಿ ಚೆನ್ನಮ್ಮ.
ಪಾಪದ ನೆಲೆಗಟ್ಟು ಯಾವುದು?
ಕೋಪ ಒಂದು ಪಾಪದ ನೆಲೆ.
ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಪುಟ್ಟು ಎಳೆತದ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ. ಪುಟ್ಟುವು ಎಳೆತದ ರಭಸಕ್ಕೆ ಈ ವಾಕ್ಯವನ್ನು ಸರಿಪಡಿಸಿ ಹೇಳಿ. ನಾರಾಯಣನು ಕೂಗಿದ ಘೋಷಣೆ ಯಾವುದು? ಜನರನ್ನು ಸಲಹುವ ದಾತ ಯಾರು? ಕಲಾಂ ಆತ್ಮಕಥನದ ಹೆಸರೇನು?